ಸದನದಲ್ಲಿ ಬಿಜೆಪಿಯ ಎಂಎಲ್ಸಿ ಸಿಟಿ ರವಿ ಪದ ಬಳಕೆ ಮಾಡಿರುವಂತಹ ಪ್ರಕರಣದಲ್ಲಿ ಈಗ ಸಿಐಡಿ ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ. ಈ ಬೆನ್ನಲ್ಲೇ ಸಭಾಪತಿಗಳು ಈಗ ಫುಲ್ ಗರಂ ಆಗಿಬಿಟ್ಟಿದ್ದಾರೆ. ಸರ್ಕಾರದ ನಡೆಯ ವಿರುದ್ಧ ಗೃಹ ಸಚಿವರಿಗೆ ಪತ್ರವನ್ನ ಬರೆದು ಕಂಪ್ಲೀಟ್ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಒಂದು ಅಪ್ಡೇಟ್ ಲಭ್ಯವಾಗ್ತಿದೆ, ಗಮನಿಸ್ತಾ ಹೋಗೋಣ. ಸಿಟಿ ರವಿ ವಿರುದ್ಧ ಸಿಐಡಿ ತನಿಖೆಗೆ ಆದೇಶ ನೀಡಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಸಭಾಪತಿ ತೀವ್ರ ಆಕ್ಷೇಪವನ್ನ ಹೊರಗಾಕಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ಗೆ ಸಭಾಪತಿ ಹೊರಟ್ಟಿ ಅವರು ಪತ್ರವನ್ನ ಬರೆದಿದ್ದಾರೆ. ಪತ್ರವನ್ನ ಬರೆದು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ basavaraj horatti. ಪರಿಷತ್ನಲ್ಲಿ lakshmi hebbalkar ವಿರುದ್ಧ ಅಶ್ಲೀಲ ಪದ ಬಳಕೆಯ ವಿಚಾರ. ಏನೋ ಸಿಟಿ ರವಿ ವಿರುದ್ಧ ಅಶ್ಲೀಲ ಪದ ಬಳಕೆಯ ಆರೋಪವನ್ನ ಮಾಡಿದ್ದಾರೆ. ನಮಗೂ ಕೂಡ ಗೊತ್ತಿಲ್ಲದೆ ಹೇಗೆ ಸಿಐಡಿ ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ದೀರಿ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸದನದ ಘಟನೆಗೆ ಮುಕ್ತಾಯ ನೀಡುವ ಸಾರ್ವಭೌಮತ್ವ ಸದನಕ್ಕಿದೆ. ವಿಧಾನ ಪರಿಷತ್ ಕಾರ್ಯವಿಧಾನದಂತೆ ರೂಲಿಂಗ್ ಅನ್ನ ನೀಡಲಾಗಿದೆ. ಏನೋ ಪಾರ್ಲಿಮೆಂಟರಿ ಪ್ರೊಸೀಜರ್ಗಳನ್ನ ಪರಾಮರ್ಶೆ ಮಾಡಿ ತೀರ್ಪನ್ನ ನೀಡಲಾಗಿದೆ. ಸದನದ ಅವ್ಯವಸ್ಥಿತ ನಡತೆಗೆ ಸದಸ್ಯರನ್ನ ಶಿಕ್ಷಿಸುವಂತ ಅಧಿಕಾರ ಸದನಕ್ಕಿದೆ. ಇನ್ನು ಸದನದ ಆವರಣದ ಒಳಗೆ ಶಿಸ್ತನ್ನು ರಕ್ಷಿಸುವಂತ ಅಧಿಕಾರ ಸಭಾಪತಿಯವರದ್ದು.
ಅಲ್ಲದೆ ಸದನದಲ್ಲಿ ಸಭಾಪತಿ ಅವರ ತೀರ್ಪು ಅಂತಿಮ ತೀರ್ಪಾಗಿರುತ್ತೆ. ಹೀಗಾಗಿ ಸ್ಪೀಕರ್ ಅಧಿಕಾರಕ್ಕೆ ಚ್ಯುತಿ ಬರುವಂತೆ ಕಾರ್ಯಾಂಗ ನಡೆದುಕೊಂಡಿದೆ. ಪ್ರಕರಣವನ್ನ ಸಿಐಡಿಗೆ ನೀಡಿ ಸಾಂವಿಧಾನಿಕ ಸಂಘರ್ಷಣೆಗೆ ಅವಕಾಶವನ್ನ ನೀಡಿದೆ. ಈ ಮೂಲಕ ಶಾಸಕಾಂಗ ಮತ್ತು ಕಾರ್ಯಾಂಗ ನಡುವೆ ಸಂಘರ್ಷ ನಿರ್ಮಾಣವಾಗುವಂತೆ ಮಾಡಿದ್ದೀರಿ. ಸದನದಲ್ಲಿ ನಡೆದ ಘಟನೆ ಸಭಾಪತಿಯವರ ಕಾರ್ಯವ್ಯಾಪ್ತಿಗೆ ಬರುತ್ತೆ. ಇನ್ನು ನಾವು ಸಾಂವಿಧಾನಿಕ ಚೌಕಟ್ಟಿನಲ್ಲಿ ಪರಸ್ಪರ ಕರ್ತವ್ಯವನ್ನ ನಿರ್ವಹಿಸಬೇಕು. ನೀವು ಸಭಾಪತಿಯವರಿಗೆ ಇರುವ ಹಕ್ಕುಗಳನ್ನ ಗಮನದಲ್ಲಿಟ್ಕೊಳ್ಬೇಕು ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಸಭಾಪತಿಯವರು ಖಡಕ್ ಪತ್ರವನ್ನ ಬರೆದಿದ್ದಾರೆ. ಈ ಬಾರಿಯ ಅಧಿವೇಶನದ ಹೊತ್ತಿನಲ್ಲಿ ಬಿಜೆಪಿಯ ಎಂಎಲ್ಸಿ ಸಿಟಿ ರವಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ lakshmi hebbalkar ಅವರ ಮೇಲೆ ಒಂದು ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ ಎನ್ನುವಂತ ಆರೋಪ ರಾಜಕೀಯವಾಗಿಯೇ ದೊಡ್ಡ ಸಂಚಲನವನ್ನ ಸೃಷ್ಟಿಸಿತ್ತು. ಇನ್ನು ಪದ ಬಳಕೆ ಸಿಟಿ ರವಿಯವರು ಮಾಡಿದ್ದಾರೆ ಅಂತ ಸದನದ ಮೊಗಸಾಲೆಯಲ್ಲೂ ಕೂಡ lakshmi hebbalkar ಅವರ ಬೆಂಬಲಿಗರು ಸಿಟಿ ರವಿ ಅವರ ಮೇಲೆ ಹಲ್ಲೆಗೂ ಕೂಡ ಮುಂದಾಗಿರುವಂತಹ ದೃಶ್ಯಗಳು ವಿಧಾನಸಭೆಯ ಮೊಗಸಾಲೆಯಲ್ಲೂ ಕೂಡ ನಡೆದಿತ್ತು. ಅದಾದ ಮೇಲೆ ಸಿಟಿ ರವಿ ಅವರನ್ನ ಬಂಧನ ಮಾಡ್ತಾರೆ, ಕೋರ್ಟ್ ಮೆಟ್ಟಿಲನ್ನ ಏರ್ತಾರೆ, ಅಲ್ಲಿಂದ ಹೊರಬರುವಂತ ಪ್ರಕ್ರಿಯೆಗಳು ನಡೆಯುತ್ತೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಸಿಟಿ ರವಿ ಅವರನ್ನ ಬಂಧನ ಮಾಡಿರುವಂತ ವಿಚಾರವಾಗಿಯೂ ಕೂಡ ಈ ಪದ ಬಳಕೆಯ ಪ್ರಕರಣ ರಾಜ್ಯಪಾಲರ ಅಂಗಳವೂ ಕೂಡ ತಲುಪುತ್ತೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿಗೆ ತನಿಖೆ ಮಾಡಲಿಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಸಿಐಡಿಗೆ ತನಿಖೆಗೆ ಆದೇಶವನ್ನು ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಸಭಾಪತಿಗಳು ಈಗ ಆಕ್ಷೇಪವನ್ನ ಎತ್ತಿದ್ದಾರೆ. ಯಾಕಂತಂದ್ರೆ ಯಾವಾಗ ಪದ ಬಳಕೆಯ ಪ್ರಕರಣ ಸದನದ ಒಳಭಾಗದಲ್ಲಿ ಆಗುತ್ತೆ, ಆಗ ಅವೆಲ್ಲವನ್ನ ಆಲಿಸಿ ಸಭಾಪತಿಗಳು ರೂಲಿಂಗ್ ಅನ್ನ ಕೊಟ್ಟಿದ್ರು. ಅದು ಸಂವಿಧಾನಬದ್ಧವಾಗಿ ಸಭಾಪತಿಯವರ ಕಾರ್ಯವ್ಯಾಪ್ತಿಗೆ ಬರುವಂತ ವಿಚಾರ. ಪದ ಬಳಕೆ ಮಾಡಿಲ್ಲ ಅನ್ನೋದಾಗಿ, ಯಾಕಂದ್ರೆ ಸರಿಯಾದ ರೀತಿಯಾದಂತಹ ಆಡಿಯೋಗಳು ಲಭ್ಯವಾಗಿಲ್ಲ. ಈ ಮೂಲಕವಾಗಿ ಸಭಾಪತಿಗಳು ಒಂದು ಸುತ್ತಿನ ಪರಿಶೀಲನೆಯನ್ನ ನಡೆಸ್ತಾರೆ. ಎಲ್ಲಾ ರೀತಿಯಂತ ಮಾತುಗಳನ್ನ ಕೇಳಿದ ಮೇಲೆ ಸಭಾಪತಿಗಳು ಅವತ್ತೇ ರೂಲಿಂಗ್ ಅನ್ನ ಕೊಡ್ತಾರೆ. ಅಂದ್ರೆ ಸಭಾಪತಿಗಳು ಒಂದು ಆದೇಶವನ್ನ ಕೊಡ್ತಾರೆ. ಈಗ ಸಿಐಡಿ ಅಧಿಕಾರಿಗಳಿಗೆ ತನಿಖೆ ಮಾಡೋಕೆ ಅನುಮತಿಯನ್ನ ಕೊಟ್ಟಿರುವಂತಹ ವಿಚಾರವಾಗಿ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಸಭಾಪತಿಗಳು ಪತ್ರವನ್ನ ಬರೆದಿದ್ದಾರೆ. ಪತ್ರವನ್ನ ಬರೆದು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಪರಿಷತ್ನಲ್ಲೇ lakshmi hebbalkar ಅವರ ವಿರುದ್ಧ ಅಶ್ಲೀಲ ಪದ ಬಳಕೆಯ ವಿಚಾರವಾಗಿ ನಿಮಗೂ ಗೊತ್ತಿಲ್ಲದೆ ಹೇಗೆ ಸಿಐಡಿ ತನಿಖೆಗೆ ಕೊಟ್ಟಿದ್ದೀರಿ? ಯಾಕಂತಂದ್ರೆ ಸದನದ ಘಟನೆಗೆ ಮುಕ್ತಾಯವನ್ನ ನೀಡುವ ಸಾರ್ವಭೌಮತ್ವ ಸದನಕ್ಕಿದೆ.
ವಿಧಾನ ಪರಿಷತ್ ಕಾರ್ಯವಿಧಾನದಂತೆ ರೂಲಿಂಗ್ ಅನ್ನ ಕೊಟ್ಟಿದ್ದೇವೆ. ಹೀಗಾಗಿ ಪಾರ್ಲಿಮೆಂಟರಿ ಪ್ರೊಸೀಜರ್ಗಳನ್ನ ಪರಾಮರ್ಶೆ ಮಾಡಿ ತೀರ್ಪನ್ನ ನೀಡಲಾಗಿದೆ. ಹೀಗಾಗಿ ಸದನದಲ್ಲಿ ಅವ್ಯವಸ್ಥಿತ ನಡೆಗಳಿಗೆ ಸದಸ್ಯರನ್ನ ಶಿಕ್ಷಿಸುವಂತ ಅಧಿಕಾರ ಸದನಕ್ಕಿದೆ. ಸದನದ ಆವರಣದ ಒಳಗೆ ಶಿಸ್ತನ್ನ ರಕ್ಷಿಸುವಂತ ಅಧಿಕಾರ ಏನಿದೆಯಲ್ಲ, ಇದು ಸಭಾಪತಿಯವರದು. ಅಲ್ಲದೆ ಸದನದಲ್ಲಿ ಸಭಾಪತಿಯವರ ತೀರ್ಪು ಏನಿರುತ್ತಲ್ಲ, ಅದುವೇ ಅಂತಿಮ ಆಗಿರುತ್ತೆ. ಯಾಕಂತಂದ್ರೆ ಸಂವಿಧಾನಬದ್ಧವಾಗಿರುವಂಥದ್ದು ಅವರ ಕಾರ್ಯವ್ಯಾಪ್ತಿಗೆ ಬರುತ್ತೆ. ಏನೋ ಸ್ಪೀಕರ್ ಅಧಿಕಾರಕ್ಕೆ ಚ್ಯುತಿ ಬರುವಂತೆ ಕಾರ್ಯಾಂಗ ಈಗ ನಡೆದುಕೊಂಡಿದೆ. ಪ್ರಕರಣವನ್ನ ಸಿಐಡಿಗೆ ನೀಡಿ ಸಾಂವಿಧಾನಿಕ ಸಂಘರ್ಷಣೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ಈ ಮೂಲಕವಾಗಿ ಸದನದಲ್ಲಿ ನಡೆದಂತ ಘಟನಾ ಏನಿದೆಯಲ್ಲ, ಇದು ಕಾರ್ಯವ್ಯಾಪ್ತಿಗೆ ಬರುವಂತದ್ದು ಸಭಾಪತಿಯವರಿಗೆ. ಈ ಮೂಲಕವಾಗಿ ಸಾಂವಿಧಾನಿಕ ಚೌಕಟ್ಟಿನಲ್ಲಿ ಪರಸ್ಪರ ಕರ್ತವ್ಯವನ್ನ ನಿರ್ವಹಿಸಬೇಕು. ನೀವು ಸಭಾಪತಿಗೆ ಅವರಿಗೆ ಇರುವಂತಹ ಹಕ್ಕುಗಳನ್ನ ಗಮನದಲ್ಲಿಟ್ಕೊಳ್ಳಿ. ಈ ಮೂಲಕವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸಭಾಪತಿ ಖಡಕ್ ಪತ್ರವನ್ನ ಬರೆದಿದ್ದಾರೆ.